ಬೆಂಗಳೂರಲ್ಲಿ ಗುಂಡಿಮಯ ರಸ್ತೆಗಳದ್ದೇ ಕಾರುಬಾರು. ಉದ್ಯಮಿಗಳ ಸಲಹೆ ಸರಿ ಅಂತ ಹೇಳ್ತಾ ಇದ್ದಾರೆ ನಾಯಕರು. ಬೆಂಗಳೂರು ಗುಂಡಿ ಬಗ್ಗೆ ಸಂಸದ ಮಂಜುನಾಥ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಇಲಾಖೆಯಲ್ಲಿಯೂ ಕೂಡ ಫೀಡ್ಬ್ಯಾಕ್ ಸಿಸ್ಟಮ್ ಇದೆ. ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರೋದು ಜನರ ಕರ್ತವ್ಯವಾಗಿದೆ. ಇದನ್ನ ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಬೇಕು. ಹಿಂದೆ ಕೂಡ ಮಜುಂದಾರ್ ಮೋಹನ್ ದಾಸ್ ಗಮನಕ್ಕೆ ತೆಗೆದುಕೊಂಡು ಬಂದಿದ್ರು. ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನು ಸರಿಪಡಿಸಿ ಅಂತ ಕೂಡ ಹೇಳಿದ್ರು. ಇದನ್ನು ಸಂಘರ್ಷದ ಹಾದಿಗೆ ತೆಗೆದುಕೊಳ್ಳಬಾರದು. ಸಕಾರಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಆಗಿ ತೆಗೆದುಕೊಂಡು ಕೆಲಸವನ್ನ ಮಾಡಬೇಕು, ಗುಣಮಟ್ಟದ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಸಂಸದ ಮಂಜುನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಮಸ್ಯೆಗಳಿದೆ. ಸಿ, ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒಂದು ಫೀಡ್ಬ್ಯಾಕ್ ಸಿಸ್ಟಮ್ ಅಂತ ಇರುತ್ತೆ. ಸೊ ಅಂದರೆ ಈ ರೀತಿ ಸಮಸ್ಯೆಗಳಿದೆ, ಸೊ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು ಪ್ರತಿಯೊಬ್ಬ ನಾಗರಿಕರದ ಕರ್ತವ್ಯ ಅಂತ ಅದನ್ನು ಸರಿಪಡಿಸ್ಕೋಬೇಕು. ಇದನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕರಣೆ ಮಾಡಬೇಕಾಗತ್ತೆ ಅಷ್ಟೇ. ಇವಾಗ ಹಿಂದೆ ಕೂಡ ಯಾರು ಕಿರಣ್ ಮಜುಮ್ದಾರ್ ಅವರು ಆಗ್ಬೋದು, ಮೋಹನ್ ದಾಸ್ ಪೈ ಅವರಾಗ್ಬೋದು, ಇವನ್ ಹಿಂದಿನ ಸರ್ಕಾರ ಇದ್ದಾಗಲೂ ಇದೇ ರೀತಿ ಸರ್ಕಾರದ ಗಮನ ಸೆಳೆದಿದ್ದಾರೆ. ಸೊ ಇದನ್ನು ಈ ಸಂಘರ್ಷದ ಹಾದಿ ತಗೋಬಾರ್ದು, ಇದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಯಾವ ರೀತಿ ನಾವು ಎಲ್ಲರನ್ನೂ, ಈಗ ಕೆಲವು ಸಿ ಎಸ್ ಆರ್ ಆ್ಯಕ್ಟಿವಿಟೀಸ್ ಕೂಡ ಇದೆ, ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗಬೇಕು. It has to be taken on a taken as a constructive suggestion ಅಷ್ಟೇ. ಇದರಲ್ಲಿ ಇದು ಫಾಲ್ಟ್ ಎಂಥದ್ದು ಫಾಲ್ಟ್ ಫೈಂಡಿಂಗಿಂತ ಫ್ಯಾಕ್ಟ್ ಫೈಂಡಿಂಗ್ ಅಷ್ಟೇ ಇದು. It is not a fault finding, it is a fact finding and corrective measures important.